ಕುಂಭರಾಶಿಗೆ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ವಿಮುಕ್ತರಾಗಲಿಕ್ಕೆ ನಿಮಗೆ ಗ್ರಹಗತಿಗಳ ಅನುವು ನಿಮಗೆ ಅನುವು ಚೆನ್ನಾಗಾಗ್ತದೆ. ಕುಂಭರಾಶಿ ಅಧಿಪತಿ ಬಂದು ಶನಿಗ್ರಹ, ಅಲ್ಲಿ ಶನಿಯ ಮಿತ್ರಗ್ರಹನಾದಂತಹ Shukra Graha ಬಂದಾಗ ಎಷ್ಟೋ ಹಣಕಾಸಿನ ಗೊಂದಲಗಳಿಂದ ವಿಮುಕ್ತರಾಗ್ತೀರಿ, ಎಷ್ಟೋ ಕಷ್ಟಗಳಿಂದ ದೂರವಾಗ್ತೀರಿ, ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಯೋಗ ಫಲದಲ್ಲಿ ಬಂದಾಗ ಭೂಮಿಯಲ್ಲಿ ಅನುಕೂಲಗಳು.
ಬುಧ
ಎಷ್ಟೋ ದಿನಗಳಿಂದ ಭೂಮಿಯ ಸಮಸ್ಯೆಗಳಿಂದ ಕೂಡಿರ್ತೀರಿ ಅಂದ್ಕೊಳ್ಳಿ, ಯಾವುದೋ ಒಂದು ಶತ್ರು ಸಹ ಮಿತ್ರನಾಗುವಂತಹ ಯೋಗ ಫಲ ಕುಂಭರಾಶಿ.
ಶತ್ರು ಫಲ ಇದರಿಂದ
ಅನಾರೋಗ್ಯ ಪೀಡಿತರಾದಂತಹ ವ್ಯಕ್ತಿಗಳಿಗೆ ಆರೋಗ್ಯ ದೃಢವಾದಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುತ್ತೆ. ಆ ನನಗೆ ಎಷ್ಟೋ ದಿನಗಳಿಂದಿದ್ದಂತಹ ಎಲ್ಲ ಆ ಸಮಸ್ಯೆಗಳು ಬದಲಾವಣೆಗಳಾಗಿ ನನಗೆ ಈಗ ಒಂದು ರೀತಿಯಾದಂತಹ ನಿರಾಳತೆ. ಪಂಚಯೋಗ ಫಲ ಕುಂಭರಾಶಿಗೆ ಮಾತ್ರ ಇದೆ ನೋಡಿ, ಮಿಕ್ಕಿದ ಗ್ರಹಗಳಿಗಿಲ್ಲ. ಒಂದು ರೀತಿಯಾದಂತಹ ಅದೃಷ್ಟ ಅಂತ ಹೇಳ್ಬೋದು ಅದು February. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂತಹ ಸಂಚಿಕೆ ನೋಡಿ. ಕುಂಭರಾಶಿಗೆ ಸುಮಾರು ದಿನಗಳಿಂದಲೂ ಸಹ ಒಂದಲ್ಲ ಒಂದು ಗೊಂದಲಗಳು, ಒಂದಲ್ಲ ಒಂದು ಸಮಸ್ಯೆಗಳು, ಕಷ್ಟದ ದಿನಗಳನ್ನು ನಾವು ನೋಡ್ತಲೇ ಬರ್ತಿರ್ತೀವಿ. ಯಾವಾಗ ಸಾಡೆ ಸಾತರಲ್ಲಿ ಸೇರ್ಕೊಳ್ಳುತ್ತೋ ಕುಂಭರಾಶಿ, ಒಂದು ರೀತಿಯಿಂದ ಕಷ್ಟದ ವಾತಾವರಣಗಳನ್ನೇ ನೋಡ್ಕೊಂಡ್ಬಂದಂತಹ ಕುಂಭರಾಶಿಗೆ February ತಿಂಗಳಲ್ಲಿ ಐದು ಗ್ರಹಗಳ ಬದಲಾವಣೆಗಳಾಗುತ್ತೆ ನೋಡಿ. ಐದು ಗ್ರಹಗಳ ಪ್ರವೇಶವಾಗುತ್ತೆ ನಿಮ್ಮ ರಾಶಿವರೆಗೆ. ಕುಂಭರಾಶಿಗೆ ನೋಡಿ, ಮೂರನೇ ತಾರೀಕು ಬುಧನ ಪ್ರವೇಶವಾದರೆ ಐದನೇ ತಾರೀಕು ಶುಕ್ರನ ಪ್ರವೇಶ, ಮತ್ತು ಹದಿಮೂರನೇ ತಾರೀಕು ಕುಂಭ ಕುಂಭರಾಶಿಗೆ ರವಿಯ ಪ್ರವೇಶ. ಅದೇ ರೀತಿಯಾಗಿ ಇಪ್ಪತ್ತ್ಮೂರನೇ ತಾರೀಕು ಕುಜನೂ ಸಹ ಅಲ್ಲಿ ಪ್ರವೇಶವನ್ನು ಮಾಡ್ತಾನೆ. ಇದೆಲ್ಲವೂ ಸಹ ಮತ್ತು ಒಂದನೇ ತಾರೀಕು ಮಾರ್ಚ್ ಫಸ್ಟು ನಿಮಗೆ ಮತ್ತೆ ನಿಮಗೆ Shukra Graha ಬದಲಾವಣೆಗಳನ್ನು ಕಾಣ್ತಾನೆ. ಈ ರೀತಿಯಾದಂತಹ ವಾತಾವರಣವನ್ನು ನೋಡಿದಾಗ ಕುಂಭರಾಶಿಗೆ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ವಿಮುಕ್ತರಾಗಲಿಕ್ಕೆ ನಿಮಗೆ ಗ್ರಹಗತಿಗಳ ಅನುವು ನಿಮಗೆ ಅನುವು ಚೆನ್ನಾಗಾಗ್ತಾ ಇದೆ. ಒಂದು ರೀತಿಯಾದಂಥ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವಂತಹ ವಾತಾವರಣಗಳನ್ನು, ಸಮಸ್ಯೆಗಳನ್ನು ನಾವು ಸಮಸ್ಯೆಗಳಿಂದ ವಿಮುಕ್ತರಾಗುವಂಥ ವಾತಾವರಣಗಳನ್ನು ಕುಂಭರಾಶಿಯವರು ನೋಡ್ತೀವಿ. ಯಾಕೆಂದರೆ ಕುಂಭರಾಶಿ ಅಧಿಪತಿ ಬ ಶನಿಗ್ರಹ, ಕುಂಭರಾಶಿ ಅಧಿಪತಿ ಬಂದು ಶನಿಗ್ರಹ, ಅಲ್ಲಿ ಶನಿಯ ಮಿತ್ರಗ್ರಹನಾದಂತಹ Shukra Graha ಬಂದಾಗ ಎಷ್ಟೋ ಹಣಕಾಸಿನ ಗೊಂದಲಗಳಿಂದ ವಿಮುಕ್ತರಾಗ್ತೀರಿ, ಎಷ್ಟೋ ಕಷ್ಟಗಳಿಂದ ದೂರವಾಗ್ತೀರಿ, ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಅದನ್ನು ಸರಿ ಮಾಡಿಕೊಳ್ಳುವಂತಹ ವಾತಾವರಣಗಳು ಬರುತ್ತೆ. ಎಷ್ಟೋ ದಿನಗಳಿಂದ ಹಣಕಾಸಿನ ಗೊಂದಲಗಳಲ್ಲಿದ್ದಂತಹ ವಾತಾವರಣ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳಾಗಿ ಹಣಕಾಸಿನ ಅನುಕೂಲಗಳಾಗುತ್ತೆ. ಹಣಕಾಸಿನ ಒಂದು ರಕ್ಷಣೆ ಅಂತೂ ಖಂಡಿತವಾಗಿ ನಿಮಗೆ ಈ February ತಿಂಗಳಲ್ಲಿ ಈ ಕುಂಭರಾಶಿವರಿಗೆ ಸಿಗುತ್ತೆ.
ಕುಂಭರಾಶಿಯವರಿಗೆ ಕೀರ್ತಿ ಅಭಿವೃದ್ಧಿಯಾಗುವಂಥದ್ದು, ನಮ್ಮ ಕಷ್ಟಗಳು, ನಮ್ಮ ಪ್ರಾಮಾಣಿಕತೆಯನ್ನು ನೋಡಿದಂತಹ ನಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಕೆಲಸ ಮಾಡುವಂತಹ ವರ್ಗದಲ್ಲಾಗಿರ್ಬೋದು, ಅಂದ ನಮ್ಮ ಸಹ ಸಹಪಾಠಿಗಳಾಗಿರ್ಬೋದು, ಎಲ್ಲವೂ ಸಹ ನಮಗೆ ಪ್ರಶಂಸೆಯನ್ನು ಕೊಟ್ಟು ಬಡ್ತಿಯನ್ನು ನೀಡುವಂತಹ ವಾತಾವರಣಗಳು ಕುಂಭರಾಶಿಗೆ ಇದೇ ಈ ಗ್ರಹಗಳ ಬದಲಾವಣೆಗಳಿಂದ ಖಂಡಿತವಾಗಿ ಈ February ತಿಂಗಳಲ್ಲಿ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಬುಧ ಯೋಗ ಫಲದಲ್ಲಿ ಬಂದಾಗ ಭೂಮಿಯಲ್ಲಿ ಅನುಕೂಲಗಳು. ನೀವು ಎಷ್ಟೋ ದಿನಗಳಿಂದ ಭೂಮಿಯ ಸಮಸ್ಯೆಗಳಿಂದ ಕೂಡಿರ್ತೀರಿ ಅಂದ್ಕೊಳ್ಳಿ, ಯಾವುದೋ ಒಂದು ಕಲಹಗಳಿಂದ ಕೂಡಿರ್ತೀರಿ, ಯಾವುದೋ ಕೋರ್ಟು ಕಚೇರಿಗಳಲ್ಲಿ ಹೋಗಿರ್ತೀರಿ, ಏನೋ ಭೂಮಿಯಲ್ಲಿ ತೊಂದರೆ ತಾಪತ್ರಗಳನ್ನಾಗಿರ್ತೀರಿ, ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಅಡೆತಡೆಗಳಾಗಿ ಯಾರೋ ಅಕ್ಕಪಕ್ಕದವ್ರು ಏನಾದರೂ ತೊಂದರೆ ತಾಪತ್ರಗಳನ್ನು ಮಾಡಿ ಕೆಲಸಗಳು ಸ್ಥಗಿತವಾಗಿದ್ದಾಗ ಇಂಥ ಎಲ್ಲ ಕೆಲಸ ಕೈಂಕರ್ಯಗಳು ಸಹ ಈ February ತಿಂಗಳಲ್ಲಿ ಮತ್ತೆ ನಿಮಗೆ ಅನುಕೂಲವಾಗುತ್ತೆ. ಶತ್ರು ಸಹ ಮಿತ್ರನಾಗುವಂತಹ ಯೋಗ ಫಲ ವೃಷಭ ರಾ February ತಿಂಗಳಲ್ಲಿ ಕುಂಭರಾಶಿಯವರಿಗಿರುತ್ತೆ. ಮತ್ತು ರವಿಯೂ ಸಹ ಅಲ್ಲಿ ನಿಮಗೆ ಬಂದಾದ ಬಂದಿರೋದ್ರಿಂದ ರವಿಯೂ ಸಹ ಶುಭ ಸ್ಥಾನಕ್ಕೆ ಕೂತ್ಕೊಳ್ತಾನೆ. ತಂದೆಯಿಂದ ನೆರವಾಗುವಂತಹ ವಾತಾವರಣಗಳು ತುಂಬ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಕಷ್ಟಗಳಿದ್ದಾಗ ಏನೋ ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಾತುಗಳು, ಮನಸ್ತಾಪಗಳು, ಗೊಂದಲಗಳಾಗಿರ್ಬೋದು, ಇದನ್ನೆಲ್ಲವೂ ಸಹ ಮರೆತು ನಿಮ್ಮ ಹಿರೀಕರು, ಅಣ್ಣನಾಗಿರ್ಬೋದು, ತಮ್ಮನಾಗಿರ್ಬೋದು, ತಂದೆಯಾಗಿರ್ಬೋದು, ನಿಮ್ಮ ಬಾಂಧವ್ಯವನ್ನು ಬೆಸೆಯುವಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡಿ ನಿಮ್ಮ ಕುಟುಂಬ ಒಂದು ಸಹ ಕುಟುಂಬವಾಗಿ ನಿಮಗೆ ನಿರ್ಮಾಣವನ್ನು ಮಾಡುವಂತಹ ಯೋಗ ಫಲ ಈ ಕುಂಭರಾಶಿಗೆ ರವಿಯ ಪ್ರವೇಶದಿಂದ ಸಿಗುತ್ತೆ. ಜೊತೆಯಲ್ಲಿ ಜನ್ಮಕ್ಕೆ ಬರುವಂತಹ ಕುಜಗ್ರಹನೂ ಸಹ ಎಷ್ಟೋ ದಿನಗಳಿಂದ ಅನಾರೋಗ್ಯ ಪೀಡಿತರಾದಂತಹ ವ್ಯಕ್ತಿಗಳಿಗೆ ಆರೋಗ್ಯ ದೃಢವಾದಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುತ್ತೆ. ಆರೋಗ್ಯದಲ್ಲಿ ಚೇತರಿಕೆಯನ್ನು ಆಗ್ತೀರಿ. ಆರೋಗ್ಯದಿಂದ ಸಮಸ್ಯೆಗಳಲ್ಲಿ ಬಳಲ್ತಿರುವಂಥವರು ಒಂದು ರೀತಿಯಾದಂತಹ ನಿರಾಳತೆಯನ್ನು ನೋಡಿ, ಹಾ ನನಗೆ ಎಷ್ಟೋ ದಿನಗಳಿಂದಿದ್ದಂತಹ ಎಲ್ಲ ಸಮಸ್ಯೆಗಳು ಬದಲಾವಣೆಗಳಾಗಿ ನನಗೆ ಈಗ ಒಂದು ರೀತಿಯಾದಂತಹ ನಿರಾಳತೆ, ನಮಗೆ ಒಂದು ರೀತಿಯಾದಂತಹ ಆರೋಗ್ಯ ಚೇತರಿಕೆ ತುಂಬ ಚೆನ್ನಾಗಾಗಿದೆ ಎನ್ನುವಂತಹ ವಾತಾವರಣಗಳನ್ನು ಅದು ನಿರ್ಮಾಣವನ್ನು ಮಾಡಿಕೊಡುತ್ತೆ. ಜೊತೆಯಲ್ಲಿ ಜನ್ಮದಲ್ಲಿ ಇರುವಂತಹ ರಾಹು ರಾಹು ಸುಮಾರು ದಿನಗಳಿಂದಲೂ ಸಹ ಅಲ್ಲೇ ಇದ್ದಾರೆ, ಸುಮಾರು ದಿನಗಳ ಕಾಲವೂ ಇರ್ತಾರೆ. ಇದಿದ್ದಾಗ ರಾಹು ಮಿತ್ರಗ್ರಹನಾಗೋದ್ರಿಂದ ಮಿತ್ರರಿಂದ ಸಹಕಾರ, ನಿಮ್ಮ ಸಮಸ್ಯೆಗಳಲ್ಲಿದ್ದಾಗ ನಿಮ್ಮ ಬಂಧುಗಳು, ನಿಮ್ಮ ಮಿತ್ರರು ಅತ್ಯಂತ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಮಿತ್ರ ಸಹಕಾರ ಸಹಯೋಗ ನಿಮಗೆ ಹೆಚ್ಚಿನದಾಗಿ ಸಿಗುತ್ತೆ. ಇದೆಲ್ಲವೂ ಸಹ ಕುಂಭರಾಶಿಗೆ ಪಂಚಗ್ರಹಗಳ ಪ್ರವೇಶದಿಂದ ಅತ್ಯಂತ ಯೋಗ ಫಲವನ್ನು ತಂದುಕೊಡುವಂಥದ್ದು. ಈ ಪಂಚಯೋಗ ಫಲ ಅಂತ ನಾವು ಹೇಳ್ತೀವಿ. ಈ ಪಂಚಯೋಗ ಫಲ ಕುಂಭರಾಶಿಗೆ ಮಾತ್ರ ಇದೆ ನೋಡಿ, ಮಿಕ್ಕಿದ ಗ್ರಹಗಳಿಗಿಲ್ಲ, ಮಿಕ್ಕಿದ ರಾಶಿಯ ರಾಶಿಯವರಿಗಿಲ್ಲ. ಅದು ನಿಮಗೆ ಸಿಗುವಂಥ ಒಂದು ಅದೃಷ್ಟದ ಒಂದು ರೀತಿಯಾದಂಥ ಅದೃಷ್ಟ ಅಂತ ಹೇಳ್ಬೋದು. ಅದು February ತಿಂಗಳಲ್ಲಿ ಸಿಗುತ್ತೆ. ಆದ್ದರಿಂದ February ತಿಂಗಳಲ್ಲಿರುವಂಥ February ತಿಂಗಳಲ್ಲಿ ಕುಂಭರಾಶಿಯವರು ನಿಮ್ಮ ಪ್ರಯತ್ನವೆಲ್ಲವೂ ಸಹ ಸಫಲತೆಯನ್ನು ಕಾಣುವಂಥದ್ದು, ನಿಮ್ಮ ಕಷ್ಟಗಳು ದೂರವಾಗುವಂತಹ ಮುನ್ಸೂಚನೆ ನಿಮಗೆ ಈ February ತಿಂಗಳಲ್ಲೇ ಸಿಗುತ್ತೆ. ಇಲ್ಲಿಂದ ನಿಮಗೆ ಒಂದು ರೀತಿಯಾದಂತಹ ಬದಲಾವಣೆಗಳನ್ನು ಕಾಣ್ತಾ ಕಾಣ್ತಾ ಹೋಗ್ತಿರ್ತೀರಿ. ಆದರೂ ಸಹ ಸಾಡೆ ಸಾತಲ್ಲಿದ್ದೀರಿ. ಮುಂದೆ ಕೆಲವು ಗ್ರಹಗತಿಗಳಿಂದ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮಿಶ್ರ ಫಲಗಳು ಇವೆಲ್ಲವನ್ನು ಕಾಣುವಂಥ ವಾತಾವರಣಗಳು ಬಂದರೂ ಸಹ ಈಗ ನಮಗೆ ಒಂದು ರೀತಿಯ ಅದೃಷ್ಟವಾಗಿ ನಿಮಗೆ ಈಗ ಕೂಡಿದೆ. ಈ ಸಮಸ್ಯೆಗಳಿಂದ, ನಮ್ಮ ಕಷ್ಟಗಳಿಂದ ದೂರವಾಗಲಿಕ್ಕೆ ಒಂದು ರೀತಿಯಾದಂಥ ಅನುವನ್ನು ಮಾಡಿಕೊಡ್ತಾ ಇದ್ದಾವೆ ಗ್ರಹಗತಿಗಳು. ಆದ್ದರಿಂದ ಈ ಎಲ್ಲ ಗ್ರಹಗತಿಗಳ ಈ ಕುಂಭರಾಶಿಯವರು ಯಾರೇ ಇದ್ದರೂ ಸಹ ಇಷ್ಟು ಕಷ್ಟಗಳನ್ನು, ಇಷ್ಟು ಸಮಸ್ಯೆಗಳನ್ನು ಅನುಭವಿಸಿದಂತಹ ಕುಂಭರಾಶಿಯವರು ನವಗ್ರಹ ಶಾಂತಿಯನ್ನು, ಎಲ್ಲ ಗ್ರಹಗತಿಗಳ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಇಲ್ಲಿ ಮನೆ ಹತ್ರ ಎಲ್ಲಾದರೂ ನವಗ್ರಹಗಳಿದ್ರಲ್ಲ ಒಂದು ಪೂಜೆ ಮಾಡಿಸ್ಕೊಳ್ಳಿ, ನವಗ್ರಹ ಪ್ರದಕ್ಷಿಣೆಗಳನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದೆಲ್ಲದರಿಂದಲೂ ಸಹ ನಿಮಗೆ ಈ ಕುಂಭರಾಶಿಯವರಿಗೆ ಒಂದು ಪಂಚಗ್ರಹಗಳ ಯೋಗ ಫಲ ಖಂಡಿತವಾಗಿ ನಿಮಗೆ ಸಿದ್ಧಿ ಯೋಗ ಫಲವಾಗಿ ನಿಮಗೆ ಸಿಗುತ್ತೆ. ಈ ರೀತಿಯಾದಂತಹ ವಾತಾವರಣಗಳನ್ನು ನೋಡಬೇಕಾದ್ರೆ ಭಾಳ ಭಾಳ ದಿನಗಳ ಕಾಲ ಬೇಕು ನಿಮಗೆ. ನಿಮಗೆ ಕಷ್ಟಗಳನ್ನು ಸುಮಾರು ದಿನಗಳಿಂದ ಕಷ್ಟವನ್ನು ಕಂಡಂತಹ ನಿಮ್ಮ ಕುಂಭರಾಶಿಯವರು ಸುಮಾರು ದಿನಗಳು ಅಂತಂದರೆ ಸಹ ಸುಮಾರು ನೀವು ಆಲೇ ಆರು ವರ್ಷಗಳ ಕಾಲವೂ ಸಹ ನೀವು ಸಮಸ್ಯೆಗಳನ್ನು ಕಂಡಿದ್ದೀರಿ. ಆರು ವರ್ಷಗಳಿಂದ ಇನ್ನು ಕೇವಲ ಒಂದೂವರೆ ವರ್ಷಗಳ ಕಾಲ ಮಾತ್ರ ನಿಮಗೆ ಸಾಡೆ ಸಾತ್ ಇರುತ್ತೆ. ಈ ಸಾಡೆ ಸಾತ್ ಯಾವಾಗಲೂ ಸಹ ಸಾಡೆ ಸಾತ್ ಹೆಂಗಿರುತ್ತೆ ಅಂತಂದರೆ ಬಂದಾಗ ಕಷ್ಟವನ್ನು ಕೊಡುತ್ತೆ, ಸಾಡೆ ಸಾತ್ ಹೋಗ್ಬೇಕಾದ್ರೆ ಲಾಭವನ್ನು ಮಾಡಿಕೊಟ್ಟು ಹೋಗುತ್ತೆ. ನಿಮಗೆ ಈಗ ಹೋಗಬೇಕಾದ್ರೆ ನಿಮಗೆ ಇನ್ನು ಮುಂದೆ ಇನ್ನು ಮುಂದೆ ದಿನಗಳಲ್ಲಿ ಇವತ್ತಿಂದ ನಿಮಗೆ February ತಿಂಗಳಿಂದ ನಿಮಗೆ ಅದು ಆರಂಭವಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಸಾಡೆ ಸಾತಲ್ಲಿ ನಿಮಗೆ ಯೋಗ ಫಲವನ್ನು, ಒಂದು ರೀತಿಯಾದಂತಹ ಲಾಭವನ್ನು ತಂದು ಕೊಡ್ತಾ ಹೋಗ್ತಾನೆ ಶನಿಗ್ರಹ. ಕಷ್ಟಗಳೆಲ್ಲವೂ ಸಹ ಮರೆ ಮಾಡ್ತಾನೆ, ಸುಖದ ಹಾದಿಯನ್ನು ನಿಮಗೆ ತೋರಿಸ್ತಾರೆ, ಸುಖದ ಹಾದಿಗಳು ನಿಮಗೆ ಆರಂಭವಾಗುತ್ತೆ. ಆದ್ದರಿಂದ ಶನಿಯನ್ನೇ ಉಪಾಸನೆ ಅನನ್ಯವಾಗಿ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ ಶ್ಲೋಕವನ್ನು ಯಾವಾಗಲೂ ಸಹ ಪಠಿಸ್ತಾ ಇರಬೇಕು. ಶನಿಯ ಉಪಾಸನೆಯನ್ನು ಸದಾಕಾಲ ನೀವು ಮಾಡ್ತಾ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.